ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಪಾಠ ಆಧಾರಿತ ಮೌಲ್ಯಾಂಕನ, ಇದಕ್ಕೆ ಸಂಬಂಧಪಟ್ಟಂತೆ ಹಕ್ಕಿ ಹಾರುತಿದೆ ನೋಡಿದಿರ ಎಂಬ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ತಮ್ಮ ಪ್ರೋತ್ಸಾಹ ನಮ್ಮ ಮೇಲಿರಲಿ. ಬಹು ಆಯ್ಕೆ ಪ್ರಶ್ನೆಗಳು. ಬೇಗನೆ ಪದ ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸಾಮಾನ್ಯಾರ್ಥ ಕಾವ್ಯ, ಅನುಕರಣಾವ್ಯಯ, ಭಾವಸೂಚಕಾವ್ಯ, ಕ್ರಿಯಾರ್ಥ ಕಾವ್ಯ. ಸರಿಯಾದ ಉತ್ತರ ಸಾಮಾನ್ಯಾರ್ಥ ಕಾವ್ಯ. ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥದ್ದೇ ಸಾಮಾನ್ಯಾರ್ಥ ಕಾವ್ಯ. ಆ ಕ್ರಿಯೆ ಹೇಗೆ ನಡೀತು ಅಂದರೆ ಬೇಗನೆ ನಡೀತು. ಉದಾಹರಣೆಗೆ ಹಸು ಬೇಗನೆ ಬಂತು ಎಂಬುದು ಸಾಮಾನ್ಯಾರ್ಥ ಕಾವ್ಯ. ಇನ್ನು ಪ್ರಶ್ನೆ ಸಂಖ್ಯೆ 2, ಅವಧಾರಣಾರ್ಥ ಕಾವ್ಯ ಪದವಿದು. ಮತ್ತು, ಆಹಾ, ಬೇಗನೆ, ಅವನೇ. ಹಲವು ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ ಒಂದನ್ನು ಅಥವಾ ಒಬ್ಬರನ್ನು ನಿರ್ದಿಷ್ಟವಾಗಿ ನಿಶ್ಚಯಾರ್ಥದಲ್ಲಿ ಹೇಳುವಂಥ ಪದವೇ ಅವಧಾರಣಾರ್ಥ ಕಾವ್ಯ. ಉದಾಹರಣೆ, ಇದಕ್ಕೆ ಸರಿಯಾದ ಉತ್ತರ ಅವನೇ. ಸಾಕು ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸಾಮಾನ್ಯಾರ್ಥ ಕಾವ್ಯ, ಅನುಕರಣಾವ್ಯಯ, ಭಾವಸೂಚಕಾವ್ಯ, ಕ್ರಿಯಾರ್ಥ ಕಾವ್ಯ. ಸರಿಯಾದ ಉತ್ತರ ಕ್ರಿಯಾರ್ಥ ಕಾವ್ಯ. ಏಕೆ ಅಂತಂದರೆ ಆ ಕ್ರಿಯಾಪದದ ಸ್ಥಾನದಲ್ಲಿದ್ದು ಆ ವಾಕ್ಯವನ್ನು ಪೂರ್ಣಗೊಳಿಸುವಂತಹ ಪದಗಳೇ ಕ್ರಿಯಾರ್ಥ ಕಾವ್ಯ. ಅವರೇ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸಾಮಾನ್ಯಾರ್ಥ ಕಾವ್ಯ, ಕ್ರಿಯಾರ್ಥ ಕಾವ್ಯ, ಸಂಬಂಧಾರ್ಥ ಕಾವ್ಯ, ಅವಧಾರಣಾರ್ಥ ಕಾವ್ಯ. ಆಗಲೇ ನಾವಿಲ್ಲಿ ಗಮನಿಸಿದ್ವಿ, ಅವನೇ ಅನ್ನೋದು ಅವಧಾರಣಾರ್ಥ ಕಾವ್ಯ. ಇಲ್ಲಿ ಬಹುವಚನದಲ್ಲಿ ಕೇಳಿದ್ದಾರೆ ಅಷ್ಟೇ, ಅವರೇ ಅಂತ ಕೇಳಿದ್ದಾರೆ, ಹಾಗಾಗಿ ಇದು ಅವಧಾರಣಾರ್ಥ ಕಾವ್ಯ. ರೊಯ್ಯನೆ, ಸುಯ್ಯನೆ ಪದಗಳು ಈ ಅವ್ಯಯಕ್ಕೆ ಉದಾಹರಣೆಯಾಗಿವೆ. ಸಾಮಾನ್ಯಾರ್ಥ ಕಾವ್ಯ, ಅನುಕರಣಾವ್ಯಯ, ಅವಧಾರಣಾರ್ಥ ಕಾವ್ಯ, ಕ್ರಿಯಾರ್ಥ ಕಾವ್ಯ. ಸರಿಯಾದ ಉತ್ತರ ಅನುಕರಣಾವ್ಯಯ. ಅರ್ಥರಹಿತ ಪದಗಳನ್ನು ಮತ್ತೆ ಮತ್ತೆ ಪುನರಾವರ್ತನೆ ಮಾಡಿದರೆ ಅದು ಅನುಕರಣಾವ್ಯಯ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವ ಅವ್ಯಯಗಳನ್ನು ಹೀಗೆನ್ನುತ್ತೇವೆ. ಅವಧಾರಣಾರ್ಥ ಕಾವ್ಯ, ಅನುಕರಣಾವ್ಯಯ, ಸಾಮಾನ್ಯಾರ್ಥ ಕಾವ್ಯ, ಕ್ರಿಯಾರ್ಥ ಕಾವ್ಯ. ಸರಿಯಾದ ಉತ್ತರ ಸಾಮಾನ್ಯಾರ್ಥ ಕಾವ್ಯ. ದಗಧಗ ಪದವು ಈ ಅವ್ಯಯಕ್ಕೆ ಸೇರಿದೆ. ಸಾಮಾನ್ಯಾರ್ಥ ಕಾವ್ಯ, ಅನುಕರಣಾವ್ಯಯ, ಭಾವಸೂಚಕಾವ್ಯ, ಕ್ರಿಯಾರ್ಥ ಕಾವ್ಯ. ಸರಿಯಾದ ಉತ್ತರ ಅನುಕರಣಾವ್ಯ. ಅರ್ಥರಹಿತ ಪದಗಳು ಧಗಧಗ, ಇದಕ್ಕೆ ಅರ್ಥ ಇಲ್ಲ, ಇಂಥ ಪದಗಳನ್ನು ಮತ್ತೆ ಪುನರಾವರ್ತನೆ ಮಾಡಿದರೆ ಅದು ಅನುಕರಣಾವ್ಯ. ಮುಖ್ಯ ಪ್ರಶ್ನೆ 2, ಸಂಬಂಧೀಕರಿಸಿ ಬರೀರಿ.
ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಅಥವಾ ಸಂಬಂಧಾರ್ಥ ಕಾವ್ಯ. ಜುಳು ಜುಳು ಇದು ಅನುಕರಣಾವ್ಯಯ, ಇದಕ್ಕೆ ಅರ್ಥ ಇಲ್ಲ, ಅನುಕರಣಾವ್ಯಯ. ತರುವಾಯ ಸಾಮಾನ್ಯಾರ್ಥ ಕಾವ್ಯ. ಉಂಟು ಕ್ರಿಯಾರ್ಥ ಕಾವ್ಯ, ಕ್ರಿಯಾರ್ಥ ಕಾವ್ಯ. ಸುಮ್ಮನೆ ಸಾಮಾನ್ಯಾರ್ಥ ಕಾವ್ಯ. ಸರಸರನೆ ಅನುಕರಣಾವ್ಯಯ. ಮುಖ್ಯ ಪ್ರಶ್ನೆ 3, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಹಕ್ಕಿ ಎವೆ ತೆರೆದಿಕ್ಕುವ ಹೊತ್ತಿನೊಳಗೆ, ಎವೆ ತೆರೆದಿಕ್ಕುವ ಹೊತ್ತಿನೊಳಗೆ ಗಾವುದ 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 ವೇಗದಲ್ಲಿ ಹಾರುತ್ತಿದೆ. ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಹಕ್ಕಿಯ ಗರಿಯಲ್ಲಿರುವ ಬಣ್ಣಗಳು ಬಿಳಿ ಮತ್ತು ಹೊಳೆ ಬಣ್ಣಗಳಿವೆ. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಹಕ್ಕಿಯು ಯಾರನ್ನು ಹರಸಿದೆ? ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನು ಹರಸಿದೆ, ಹಸು ಮಕ್ಕಳನ್ನು ಹರಸಿದೆ. ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಹಕ್ಕಿಯು ಕಾಲದ ಸಂಕೇತವಾಗಿದೆ. ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೆ ಚಾಚಿದೆ? ಹಕ್ಕಿಯ ಚುಂಚಗಳು ದಿಗ್ಮಂಡಲದ ಆಚೆಗೆ ಚಾಚಿದೆ. ಇನ್ನು 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಹೊಸಗಾಲದ ಹಸುಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ? ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಕವಿ ಕೃತಿ ಪರಿಚಯ Da Ra Bendre. ಸಂದರ್ಭ ಮತ್ತು ಸ್ವಾರಸ್ಯ ಬರೆಯುವಂಥದ್ದು. ರೆಕ್ಕೆಗಳೆರಡೂ ಪಕ್ಕದಲ್ಲುಂಟು, ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಬಲ್ಲರು ಯಾರ ಹಾಕಿದ ಹೊಂಚ, ಹೊಸಗಾಲದ ಹಸು ಮಕ್ಕಳ ಹರಸಿ, ಮಂಗಳ ಲೋಕದ ಅಂಗಳಕ್ಕೇರಿ, ತಿಂಗಳಿನೂರಿನ ನೀರನ್ನು ಹೀರಿ.
ಪ್ರಶ್ನೆ 28, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ. 29, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ. ಇದಿಷ್ಟು ಸಂದರ್ಭ ಸ್ವಾರಸ್ಯ ಬರೆಯುವಂಥದ್ದು. ಇನ್ನು ಪದ್ಯಭಾಗವನ್ನು ಪೂರ್ತಿಗೊಳಿಸಿ. ನೀಲಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರನು ಮಾಡಿದ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಅಥವಾ ಇದೇ ಪದದಲ್ಲಿ ಇನ್ನೊಂದು ಕೇಳ್ತಾರೆ, ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಇವೆರಡರಲ್ಲಿ ಯಾವುದಾದ್ರು ಒಂದನ್ನು ಬರೀಬೇಕು. ಇನ್ನು ಉಳಿದಂತೆ ಸಾರಾಂಶ ಬರೆಯೋದಕ್ಕೆ ಹಕ್ಕಿ ಹಾರುತ್ತಿದೆ ಪದ್ಯದಲ್ಲಿ ಎಲ್ಲ ಪದ್ಯಗಳು ಕೂಡ ಬಹಳ ಬಹಳ ಮುಖ್ಯವಾಗಿ ನಾವು ಗಮನಿಸ್ತೀವಿ. ಇನ್ನು 8-10 ವಾಕ್ಯದ ಪ್ರಶ್ನೆಗಳು. ಹಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳವು. ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ಎಲ್ಲರೂ ತಲೆಬಾಗಲೇಬೇಕು ಎಂಬುದನ್ನು ಹಕ್ಕಿಯ ಹಾರುವಿಕೆಯ ಸಹಜ ಕ್ರಿಯೆಯೊಂದಿಗೆ ಕವಿ ಹೇಳಿರುವ ಮಾತುಗಳನ್ನು ಸಂಗ್ರಹಿಸಿ ಬರೆಯಿರಿ. ಇದಿಷ್ಟು ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯಭಾಗದ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು.